ಬಿಜೆಪಿಯಲ್ಲಿ ಮತ್ತೊಂದು ಧೂಳೆಬ್ಬಿಸಿರುವ ರಮೇಶ್ ಜಾರಕಿಹೊಳಿಯ ನಡೆ. ರಮೇಶ್ ಜಾರಕಿಹೊಳಿ ಏನ್ ಹೇಳ್ತಾ ಇದ್ದಾರೆ, ಏನ್ ಮಾಡೋದಕ್ಕೆ ಹೊರಟಿದ್ದಾರೆ? ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿ ಬಿ ಎಸ್ ವೈ ಕಂಟಿನ್ಯೂ ಆದ್ರೆ, ಬಿ ಎಸ್ ವೈ ವಿಜಯೇಂದ್ರನೇ ಇರೋದಾದ್ರೆ ನನ್ನನ್ನು ಯಾರು ಉಚ್ಚಾಟನೆ ಮಾಡ್ಲಿಕ್ಕೆ ಹತ್ತೋದಿಲ್ಲ, ನನಗೆ ಯಾರು ಉಚ್ಚಾಟನೆ ಮಾಡೋ ಅವಶ್ಯಕತೆನೂ ಇಲ್ಲ ಅಂತ ರಮೇಶ್ ಜಾರಕಿಹೊಳಿ ಗಂಭೀರವಾದಂತಹ ಮಾತುಗಳನ್ನು ಬಿಜೆಪಿ ಹೈಕಮಾಂಡ್ ಜೊತೆಗೆ ಹಂಚಿಕೊಂಡಿದ್ದಾರಂತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂದ್ರೆ ನನಗೆ ಯಾರೂ ಸಹ ಉಚ್ಚಾಟನೆ ಮಾಡೋಕೆ ಅವಶ್ಯಕತೆ ಇಲ್ಲ, ಆವಾಗ ನಾನೇ ಸ್ವತಃ ಭಾರತೀಯ ಜನತಾ ಪಾರ್ಟಿಯನ್ನು ತೊರಿತೀನಿ, ನಾನೇ ಸ್ವತಃ ತೊರಿತೀನಿ ಅಂದ್ರೆ ಏನು, ನಾನೇ ಸ್ವತಃ ಭಾರತೀಯ ಜನತಾ ಪಾರ್ಟಿನ ಬಿಟ್ಟು ಹೋಗ್ಬಿಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ರಮೇಶ್ ಜಾರಕಿಹೊಳಿ ಒಂದು ಹೇಳಿಕೆ. ಸೊ ಈ ಹೇಳಿಕೆ ಬಿಜೆಪಿ ಹೈಕಮಾಂಡ್ನ ತತ್ತರಕ್ಕೊಳಗೆ ಮಾಡಿದೆ. ಯಾಕಂದ್ರೆ B S Y Vijayendra continue ಆದ್ರೆ ಖಂಡಿತ ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರೋದಿಲ್ಲ, ಕಾಂಗ್ರೆಸ್ ಪಕ್ಷವನ್ನ ನಾನು ಸೇರ್ತೀನಿ. ಕೆಲವೊಂದಿಷ್ಟು ಶಾಸಕರನ್ನ ತಗೊಂಡು, ಕೆಲವೊಂದಿಷ್ಟು ಶಾಸಕರಂದ್ರೆ ಎಷ್ಟು ಶಾಸಕರು ಹೋಗ್ಬೋದು ಒಬ್ಬೊಬ್ಬ ಅಂದ್ರೆ ಹದಿನೇಳು ಅವಾಗ ತರ್ಕೊ ತಗೊಂಡು ಬಂದಿದ್ರು ಕಾಂಗ್ರೆಸ್ನಿಂದ, ಹದಿನೇಳು ಶಾಸಕರನ್ನ ಕರ್ಕೊಂಡು ಬಂದಿದ್ರು. ಈಗ ಇಪ್ಪತ್ತಾರು ಜನ ಶಾಸಕರಾಗಿ ನಿಂತ್ಕೊಂಡಿದ್ದಾರೆ ರಮೇಶ್ ಜಾರಕಿಹೊಳಿ ಬೆಂಬಲಿಗರಾಗಿ. ಯೋಚನೆ ಮಾಡಿ ಎಷ್ಟೆಲ್ಲ ಆ ಒಂದು ಹವಾ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಮತ್ತು ಅದ್ರ ಜೊತೆಗೆ ಎಷ್ಟೆಲ್ಲ ಆತಂಕವನ್ನ ಬಿಜೆಪಿ ಭಾರತ ಜನತಾ ಪಾರ್ಟಿಗೆ ತಂದಿಟ್ಟಿದ್ದಾರೆ. ಒಂದು ಕಡೆ ಬಿಜೆಪಿ ಹೈಕಮಾಂಡ್ಗೆ ಇನ್ನೊಂದು ಶಾಕು, ನನ್ನ ಮಗ ವಿಜಯೇಂದ್ರ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಿದ್ದೆ ಆದ್ರೆ ನನ್ನ ಪ್ರಾಣ ನಾನು ಕಳ್ಕೊಳ್ತೀನಿ ಅಂತ ಈ ಕಡೆ ಯಡಿಯೂರಪ್ಪಾಜಿಯವರು ಎಂತ ಎಂತ ಆಟಗಳ ನಡೆದಿವೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನ್ನೋದು ಶಾಕ್ಗೊಳಗಾಗ್ತಾ ಇದೆ. ಇನ್ನೊಂದು ಕಡೆ ಯತ್ನಾಳು ಯತ್ನಾಳು ರಮೇಶ್ ಜಾರಕಿಹೊಳಿ, ಪ್ರತಾಪ ಸಿಂಹ, ಇನ್ನಷ್ಟು ಜನ ಇದ್ದಾರೆ. ಇವರೆಲ್ಲರದು ಒಂದೇ ಗುಂಪು. ಆದ್ರೆ ಆ ಗುಂಪಿನಲ್ಲೇ ಬೇರೆ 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 ಆದಂತಹ ಬಿಲ್ಲುಗಳನ್ನು ಬಿಡ್ತಿರೋದು ಮಾತ್ರ ಸತ್ಯ. ಸೊ ಹಂಗಾಗಿ ಭಾರತ ಜನತಾ ಪಾರ್ಟಿಯ ಹೈಕಮಾಂಡ್ಗೆ ಈಗ ದೊಡ್ಡ ಕುತ್ತು ಬಂದೊದಗಿದೆ. ಒಂದು ಕಡೆ ಬಿ ಎಸ್ ವೈ ಯಡಿಯೂರಪ್ಪನವ್ರನ್ನ ನೋಡಬೇಕು, ಇನ್ನೊಂದು ಕಡೆ ಭಾರತ ಜನತಾ ಪಾರ್ಟಿಯಿಂದ ಮೇನ್ ಮುಖ್ಯ ಮಾಸ್ ಲೀಡರ್ಸ್ಗಳೇ ಕಳಚಿ ಬೀಳ್ತಾ ಇದ್ದಾರೆ, ಇದನ್ನು ನೋಡಬೇಕು ಬಿಜೆಪಿ ಹೈಕಮಾಂಡ್. ಹಾಗಾದ್ರೆ ನಿರ್ಧಾರಗಳನ್ನ ಏನು ತಗೊಳುತ್ತೆ? ಹಾಗಾದ್ರೆ ರಮೇಶ್ ಜಾರಕಿಹೊಳಿ ಅವರ ನಿಟ್ಟಿನ ಈ ಮಾತುಗಳನ್ನ ಬಿಜೆಪಿ ಹೈಕಮಾಂಡ್ ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ? ರಮೇಶ್ ಜಾರಕಿಹೊಳಿ ಬಿಜೆಪಿಯಿಂದ ಹೋದ್ರೆ ಎಷ್ಟು ನಷ್ಟ ಆಗತ್ತೆ? ಸುಮಾರು ನಷ್ಟಗಳಾಗತ್ತೆ. ಯಾಕಂದ್ರೆ ಒಬ್ಬರೇ ಹೋಗೋದಿಲ್ಲ, ಹೋದ್ರೆ ಒಬ್ಬರೇ ಹೋಗೋದಿಲ್ಲ, ಇಪ್ಪತ್ತು ಇಪ್ಪತ್ತಾರು ಸೀಟ್ಗಳನ್ನ ತಗೊಂಡೋಗ್ತಾರೆ. ಆವಾಗ ಏನ್ ಮಾಡುತ್ತೆ ಬಿಜೆಪಿ? ಕಷ್ಟ ಅಲ್ಲ, ಕಷ್ಟ. ಈ ಕಡೆ ಯತ್ನಾಳ್ ಕೂಡ ಇರೋದಿಲ್ಲ, ಇನ್ನೊಂದಿಷ್ಟು ಜನ ರೆಬಲ್ಸ್ ಇದ್ದಾರೆ, ಇವ್ರು ಯಾರು ಇರೋದಿಲ್ಲ. ಭಾರತ ಜನತಾ ಪಾರ್ಟಿಯಲ್ಲಿ ಯಾವಾಗ ವಿಜಯೇಂದ್ರ ಮಾತ್ರ ಭಾರತೀಯ ಜನತಾ ಪಾರ್ಟಿಗೆ ಸೀಮಿತವಾಗಿ ಉಳ್ಕೊಳ್ಳೋದು. ಹಾಗಾದ್ರೆ ಬರೋದೆಲ್ಲಿಂದ ಬಿಜೆಪಿ ಅಧಿಕಾರಕ್ಕೆ? ಇದು ಬಿಜೆಪಿ ಹೈಕಮಾಂಡ್ಗೆ ಒಂದು ಟೆನ್ಷನ್. ಇನ್ನೊಂದು ಕಡೆ ಬೇಡಪ್ಪ ಎಲ್ರೂ ಬೇರೆ ಯಾರನ್ನಾದ್ರೂ ಅಧ್ಯಕ್ಷರನ್ನಾಗಿ ಮಾಡೋಣ ಅಂತಂದ್ರೆ ಈ ಕಡೆ ಯಡಿಯೂರಪ್ಪ ಅವರು ನಾನು ಪ್ರಾಣ ಕಳ್ಕೊಳ್ತೇನೆ, ದೊಡ್ಡ ಕುತೂಹಲಕ್ಕೆ ಸಿಲ್ಕೊಂಡಿದೆ, ದೊಡ್ಡ ಆತಂಕಕ್ಕೆ ಸಿಲ್ಕೊಂಡಿದೆ ಬಿಜೆಪಿ ಹೈಕಮಾಂಡ್. ಯಾವುದನ್ನೂ ಸಹ ತಿಳಿದುಕೊಳ್ಳಿಕ್ಕಾಗ್ತಿಲ್ಲ, ಯಾವುದನ್ನು ಸಹ ಅರ್ಥಕೊಳ್ಳಿಕ್ಕಾಗ್ತಿಲ್ಲ, ಯಾವುದು ಯಾವುದನ್ನು ಸಹ ಏನೇ ಮಾಡ್ಲಿಕ್ಕಾಗ್ತಿಲ್ಲ. ಆದರೂ ಸಹ ತಗೊಳ್ಳುವಂತಹ ಕೆಲವು ನಿರ್ಧಾರಗಳನ್ನು ಮಾತ್ರ ಸ್ಪಷ್ಟವಾಗಿ ತಗೊಳ್ತಾ ಇದೆ ಬಿಜೆಪಿ ಸರ್ಕಾರ. ಮತ್ತು ಅದರ ಜೊತೆಗೆ ಏನು ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಗೆ ಹೋಗ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ. ಈಗಾಗಲೇ ದೆಹಲಿಗೆ ಈ ಸುದ್ದಿಗಳೆಲ್ಲ ಮುಟ್ಟಿದೆ. ಇನ್ನು ಹೈಕಮಾಂಡ್ನಲ್ಲಿ ಏನು ಚರ್ಚೆ ಆಗುತ್ತೆ? ಏನಾದರೂ ಜುಲೈ ಒಂದರ ನಂತರ ಬಿ ಎಸ್ ವೈ ಯಡಿಯೂರಪ್ಪನವರ ಮಗ ವಿಜಯೇಂದ್ರನೇ ಕಂಟಿನ್ಯೂ ಆಗ್ತಾರೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಅನ್ನೋದಾದ್ರೆ, ಯಡಿಯೂರಪ್ಪನವರ ಮಗನೇ ಇರೋದೇ ಆದರೆ ಈ ಕಡೆ ಯತ್ನಾಳ್ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರೋದಿಲ್ಲ, ರಮೇಶ್ ಜಾರಕಿಹೊಳಿ ಇರೋದಿಲ್ಲ, ಪ್ರತಾಪ್ ಸಿಂಹ ಇರೋದಿಲ್ಲ, ಇನ್ನೊಂದಿಷ್ಟು ಕೆಲವು ಜನ ರೇಬಲ್ಸ್ಗಳು, ನಾವ್ಯಾರು ನಿಂತ್ಕೊಳ್ಳೋದಿಲ್ಲ ಬಿಜೆಪಿ ಪರವಾಗಿ. ಹಾಗಾದ್ರೆ ಇನ್ನು ಬಿಜೆಪಿ ಏನ್ ಮಾಡ್ಬೇಕು? ಹಂಗಾದ್ರೆ ಯಾರನ್ನ ತಗೋಬೇಕು ಬಿಜೆಪಿ? ಬರೀ ಬಿ ಎಸ್ ವೈ ವಿಜೇಂದ್ರ ಇದ್ರೆ ಮುಗಿದೋಯ್ತಾ? ಭಾರತ ಜನತಾ ಪಾರ್ಟಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬಂದ್ಬಿಡುತ್ತಾ? ಸಾಧ್ಯ ಇಲ್ಲ. ಸೊ ಹಾಗಾದ್ರೆ ಎಲ್ಲ ರೇಬಲ್ಸ್ ಅನ್ನು ಸೇರಿಸೋದಕ್ಕೇನೆ ಬಿಜೆಪಿ ಹೈಕಮಾಂಡ್ ಹೇಳಿತ್ತು. ಆದ್ರೆ ಎಲ್ಲ ರೇಬಲ್ಸ್ ಸೇರ್ತಿಲ್ವಲ್ಲ, ಯಾರನ್ನಂತ ಸೇರಿಸ್ತಾರೆ, ಎಲ್ಲಿ ಅಂತ ಸೇರಿಸ್ತಾರೆ? ನಾವೆಲ್ಲರೂ ಸೇರ್ಬೇಕಂದ್ರೆ ವಿಜಯೇಂದ್ರ ಕೆಳಗಿಳಿಬೇಕು, ರಾಜ್ಯ ಬಿಜೆಪಿ ಅಧ್ಯಕ್ಷತನ ಬೇರೆದವ್ರಿಗೆ ಕೊಡಬೇಕು, ಕಷ್ಟ. ಬಿಜೆಪಿ ಹೈಕಮಾಂಡ್ ಈಗ ಒಂದು ತನ್ನದೇ ಆದಂಥದ್ದು ತನ್ನದೇ ಆದಂತಹ ಚಿಂತನೆ ಒಳಗೆ ಬಿಜೆಪಿ ಹೈಕಮಾಂಡ್ ಇದೆ. ಬಿಜೆಪಿ ಹೈಕಮಾಂಡ್ ಅಂದ್ರೆ ಅದೇನೋ ಒಂದು ವಸ್ತು ಅಲ್ಲ. ಬಿಜೆಪಿ ಹೈಕಮಾಂಡ್ ಅಂದ್ರೆ ಅಲ್ಲಿ ಕೂಡ ಹೈಕಮಾಂಡ್ ಅಲ್ಲಿ ಮುಖ್ಯಸ್ಥರು ಇರ್ತಾರೆ. ಸೊ ಆ ಮುಖ್ಯಸ್ಥರ ತಲೆ ಹಿಂಗ್ ಹಿಡಿದು ಹೋಗ್ಬಿಟ್ಟಿರುತ್ತೆ. ಈಗ ಏನ್ ಮಾಡ್ತಾರೆ? ಹೈಕಮಾಂಡ್ ಹೈಕಮಾಂಡ್ ಅಂದ್ರೆ ಏನು? ಹೈಕಮಾಂಡ್ ಅಲ್ಲಿ ಒಂದಿಷ್ಟು ಮುಖ್ಯಸ್ಥರು ಇರ್ತಾರೆ, ಮುಖ್ಯಸ್ಥರ ತಲೆನೇ ಕೆಡೋದು, ಅಲ್ಲಿ ಮನುಷ್ಯರೇ, ಅಲ್ಲಿ ಮನುಷ್ಯರ ತಲೆನೇ ಕೆಟ್ಟೋಗೋದು. ಏನ್ ಮಾಡ್ಬೇಕಪ್ಪ ಈಗ, ಯಾರಿಗೆ ಏನ್ ಹೇಳ್ಬೇಕಪ್ಪ <clears throat> ಅಂತ. ಏನ್ ವಿಜೇಂದ್ರನೇ ಮುಂದುವರ್ಸೋಣ, ಇಲ್ಲ ಯಾರಿಗೆ ಕೊಡೋಣ? ವಿಜೇಂದ್ರನ್ ಮುಂದುವರ್ಸಿದ್ರೆ ಈ ಕಡೆ ರೆಬಲ್ಸ್ಗಳನ್ನ ಕಳ್ಕೊತೀವಿ, ಮುಖ್ಯ ಮುಖ್ಯವಾಗಿರುವಂತಹ ಲೀಡರ್ಸ್ಗಳನ್ನ ಕಳ್ಕೊತೀವಿ. ಈ ಕಡೆ ವಿಜೇಂದ್ರನ ತೆಗೆದುಬಿಟ್ರೆ ಯಡಿಯೂರಪ್ಪನವರು ಪ್ರಾಣ ಕಳ್ಕೊಳ್ತೀನಿ ಅನ್ನೋ ಭಯ ಆಗ್ತಾರೆ, ಅದೊಂದು. ಅದಾದ್ಮೇಲೆ ಮತ್ತೆ ಅವ್ರಿಗೂ ಒಂದಿಷ್ಟು ಜನ ಬೆಂಬಲ ಇದೆಯಲ್ಲ, ಆ ಜನ ಬೆಂಬಲ ಕಳ್ಕೊಂಡ್ ಬಿಡ್ತೀವಿ ಅವ್ರಿಲ್ಲ ಅಂತಂದ್ರೆ. ಹಿಂಗಾಗಿ ಭಾರತೀಯ ಜನತಾ ಪಾರ್ಟಿ ಈಗ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ನಲ್ಲಿರ್ತಕ್ಕಂಥ ಹೈಕಮಾಂಡ್ನ ಒಂದಿಷ್ಟು ಮುಖ್ಯಸ್ಥರ ತಲೆ ಗರಂ ಆಗಿರುವಂಥದ್ದು, ಯಾವ ನಿರ್ಧಾರವನ್ನು ಕೊನೆಗೆ ಕೈಗೊಳ್ತಾರೆ ಅನ್ನುವಂಥದ್ದನ್ನು ಸಹ ನಾವು ಕಾದು ನೋಡಬೇಕಿದೆ. ಇದೇ ಒಂದು ದೊಡ್ಡ ಪಾಯಿಂಟ್ ಆಗಿದೆ ಭಾರತ ಜನತಾ ಪಾರ್ಟಿಗೆ. ಬಟ್ ಒಂದಂತೂ ನಿಜ, ಭಾರತೀಯ ಜನತಾ ಪಾರ್ಟಿ ಒಂದು ವೇಳೆ ಏನಾದರೂ ಈ ಕಡೆ ಮತ್ತು ಈ ಕಡೆ ಆದರೆ, ಅಂದರೆ ಈ ಕಡೆ ಈ ಕಡೆ ಅಂದರೆ ಒಂದು ರಮೇಶ್ ಜಾರಕಿಹೊಳಿಯವರ ಅಥವಾ ಯತ್ನಾಳ್ರವರ ಒಂದು ಟೀಮಿಗೆ ಸೇರಿ ಏನಾದರೂ ಇವ್ರಿಗೆ ಯಾರಿಗಾದರೂ ಒಬ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಬಿಟ್ರೆ ಈ ಕಡೆ ಬಿ ಎಸ್ ವೈ ಯಡಿಯೂರಪ್ಪನವ್ರನ್ನ ಕಳ್ಕೋಬೇಕು. ಬಿ ಎಸ್ ವೈ ಯಡಿಯೂರಪ್ಪನವ್ರನ್ನ ಅಷ್ಟು ಈಸಿಯಾಗಿ ಕಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅದು ಅವ್ರದ್ದೇ ಆದಂಥದ್ದೊಂದು ಸಾಮ್ರಾಜ್ಯ ಇದೆ, ಆ ಸಾಮ್ರಾಜ್ಯ ಹೊಡೆತ ಕೊಟ್ಬಿಡುತ್ತೆ.
ಈ ಕಡೆ ಬಿ ಎಸ್ ವೈ ಯಡಿಯೂರಪ್ಪನವ್ರನ್ನ ನೋಡಿ, ಆ ಸಾಮ್ರಾಜ್ಯ ನೋಡಿ, ವಿಜೇಂದ್ರ ನೋಡಿ ಅವರಿಗೆ ಅಧ್ಯಕ್ಷ ಸ್ಥಾನ ಕಂಟಿನ್ಯೂ ಮಾಡಿದ್ರೆ ಈ ಕಡೆ ಮಾಸ್ ಲೀಡರ್ಸ್ಗಳನ್ನ ಕಳ್ಕೋಬೇಕಾಗತ್ತೆ. ಬಿ ಜೆ ಪಿ ಒಟ್ಟಿನಲ್ಲಿ ಒಂದು ಮಳೆನಾರ ಇಟ್ಕೋಬೇಕು, ಒಂದು ಸೂಜಿನಾರ ಇಟ್ಕೋಬೇಕು ಅಂದಂಗೆ ಆಗ್ಬಿಟ್ಟಿದೆ ಹೈಕಮಾಂಡಿಗೆ. ಈಗ ಅದನ್ನ ಯಾವ ರೀತಿ ಮಳೆ ಸೂಜಿ ಎರಡನ್ನೂ ಮನಸಿ ಅವ್ರ ಗಾದಿ ಹಾಕೊಂಡು ಕುತ್ಕೊಬೀಳ್ಬೇಕು ಅಂತಂದ್ರೆ ಅದಕ್ಕೆ ಯಾವ ನಿರ್ಧಾರ ಮಾಡ್ತಾರೆ, ಯಾವ ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಸೊ ಈ ಮಾಹಿತಿ ಹಾಗೆ ರಾಜಕೀಯ ಸುದ್ದಿಗಳನ್ನು ಮತ್ತಷ್ಟು ನಿಮಗೆ ಪ್ರಸಾರ ಮಾಡ್ತಾ ಇರ್ತೀನಿ, ಮತ್ತಷ್ಟು ಹೊಸ ಹೊಸ ರಾಜಕೀಯ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ, ಮತ್ತೆ ಆದಷ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.